ಮಾಡ್ತೀವಿ ಏನು ಬೇಕಾದ್ ಮಾಡ್ತೀವಿ ಮೊಹಮ್ಮದ್ ಪೈಗಂಬರ್ ಸಲುವಾಗಿ ನಾವು ಜೀವ ಕೊಡ್ತೀವಿ ನಾವು ಒಬ್ರೇಲ್ಲ ಪೂರಾ ದೇಶ ಜೀವ ಕೊಡ್ತೈತಿ ಮರ್ಯಾದಿಲಿಂದ ಚಂದಾಗಿ ಮಾತಾಡಿದ್ರೆ ಚಲೋ ಮುಸುಲ್ರ್ಗ ಏ ಪಾಕಿಸ್ತಾನ ಪಾಕಿಸ್ತಾನ ನಾವು ಹೋಗಿ ಹೋಗಿಲ್ಲ ನಾವು ಇಲ್ಲೇ ಇದ್ದೀವಿ ಎಂಟ್ನೂರು ವರ್ಷದ ನಮ್ಮ ಮುತ್ಯ ಮುದ್ದು ಆಸ್ತಿ ನಾವು ಬಿಜಾಪುರದ್ದು ತೋರಿಸ್ತೀವಿ ಅವ ಬಿಜಾಪುರದಿದ್ರೆ ಹೇಳವ ಉಳ್ಕಿ ಪಂಚಮಸಾಲಿ ಹಿಂದೂ ಮಂದಿ ಎಲ್ಲ ಇನ್ನು ಮಂದಿಗೆ ಯಾರು ಹೇಳೋ ಬಸ್ ಅನ್ಗೋಡು ಒಬ್ಬನೇ ಹೇಳಿಕ ಅವನಿಗೆ ಹೇಳಿಕತ್ತೀವಿ ನಾವು ಅವಂದು ಆಸ್ತಿ ಆರುನೂರು ವರ್ಷದಿಂದ ತೋರಿಸಿದ್ರೆ ನಾನು ಊರು ಬಿಟ್ಟು ಹೋಗ್ತೀನಿ ಬಿಜಾಪುರ್ ಸಿಟಿದು ಇಲ್ಲಿಕಂದ್ರೆ ನಾ ತೋರಿಸ್ತೀನಿ ನಮ್ಮ ಆಸ್ತಿ ಇಲ್ಲಿ ಇದ್ದಿದ್ದು ನಮ್ಮ ಮುತ್ತೆ ಮುತ್ತೇ ಅಂತ ನಾವು ಆಸ್ತಿ ತೋರಿಸ್ತೀವಿ ಅವ ನಮ್ಮ ಪಾಕಿಸ್ತಾನ ಹೋಗ್ರಿ ಅಂತ ಪಾಕಿಸ್ತಾನ ಮಂದಿ ಇನ್ನ ಅಪ್ಪಂದು ಊರದ ಎಲ್ಲರಿಗೇನು ಕೊಂಡು ತಗೊಂಡು ಏನು ಊರ್ಕ ಸುಮ್ಮ ಬರೇ ರಾಜಕೀಯ ಮಾಡೋದು ಇಲೆಕ್ಷನ್ ಸಲುವಾಗಿ ಜಾತಿನ ಸಲುವಾಗಿ ಮಾಡಬೇಕು ಅದು ಮುಂಜಾನೆ ಸಂಜೆ ತಾನ ಮುಸ್ಗೆ ಬೈದು ಎಲ್ಲರಿಗು ಬೈದು ಏನಾರ ತಿಳ್ದಿ ಮುಸ್ಲಿಂ ಮುಸ್ಲಿಂ ಮುಸ್ಲಿಮ್ ಮುಸ್ಲಿಂ ಅನ್ನೋದು ಬೈಯೋದು ಎಲ್ಲ ಮಾಡೋದು ಎಲ್ಲಿ ಬೇಕಾದಲ್ಲಿ ಜಾತಿ ಮಾಡೋದು ಇದು ಬಿಟ್ಟು ಅಭಿವೃದ್ಧಿ ಮಾಡ್ರಿ ಅಭಿವೃದ್ಧಿ ಕೆಲಸ ಮಾಡ್ರಿ ಅವರು ಪಾರ್ಟಿಲಿಂದ ಹೊರಗೆ ಹಾಕ್ಯಾರ ಈಗ ನಮ್ಮ ಹುಜೂರು ಮೊಹಮ್ಮದ್ ಸಲಹ್ ಸಲಂ ಬೈದ್ರೆ ಯಾರೂ ಬಿಡಂಗಿಲ್ಲ ಅವ್ರಿಗೆ ಏನಾರೇ ಮಾಡಲಿ ಮತ್ತು ನಾವು ಪಾರ್ಟಿಯಾಗಿ ಬರಲಿ ಅಂತ ಬೈಲಾಕತ್ತಾರ ಇದು ಮತ್ತೊಮ್ಮೆ ಹೇಳಿ ಕತ್ತೀವಿ ನಿಮ್ಮ ಮನೆ ನಾವು ಬರ್ತೀವಿ ಇದರ ಮ್ಯಾಗ ನೀವು ನಮ್ಮ ಹುಜೂರ್ ಮೊಹಮ್ಮದ್ ಸಹ ಸಲ್ಲಮ್ ಅವ್ರ ಹೆಸರು ತೆಗೆದ್ರೆ ಈಗ ಹೇಳಿ ಕತ್ತೀವಿ ಯಾಕಂದ್ರೆ ಅವ್ರ ಸಲುವಾಗಿ ನಾವು ಜೂ ದೇಶನೂ ಬಿಟ್ಟು ಹೋಗ್ತೀವಿ ಅಂಥವರು ನಮ್ಮ ಹುಜೂರ್ ಮೊಹಮ್ಮದ್ ಸಹ ಸಲ್ಲಮ್ ಎಲ್ಲ ದೇಶದೊಳಗಲ್ಲ ಮೊಹಮ್ಮದ್ ಪೈಗಂಬರ್ ಅವ್ರ ಬರೇ ಹೆಸರು ತಗೊಂಡ್ರೆ ನಾವು ನಾವು ತ್ಯಾಗ ಮಾಡ್ತೀವಿ ಅಂಥವ್ರಿಗೆ ಹೇಳೋದು ಮಾಡೋದು ಮಾಡಿದರೆ ಮತ್ತೆ ಹುಷಾರ್ಲಿಂದ ಮಾಡಿರಿ